News Notout ವೀಕ್ಷಕರಿಗೆ ನಮಸ್ಕಾರ. ಮೊನ್ನೆ ನಾವೊಂದು ಸ್ಟೋರಿ ಮಾಡಿದ್ವಿ. ಅಂದ್ರೆ ಬಾವಿಯೊಂದು ಅದರಲ್ಲಿ ವರತೆಯ ನೀರು ತುಂಬಿ ಸಿಕ್ಕಾಪಟ್ಟೆ ಮೇಲೆ ಬರ್ತಾ ಇತ್ತು, ಜೊತೆಗೆ ಇಲ್ಲಿಂದ ಮನೆಗೆ ಸಮಸ್ಯೆ ಆಗ್ತಿತ್ತು ಅನ್ನೋದ್ರ ಬಗ್ಗೆ ನಾವು ವರದಿ ಮಾಡಿದ್ವಿ. ಅದೇ ಪ್ರಕಾರವಾಗಿ ಆ ವರದಿಗೆ ಒಂದು ಸ್ಪಂದನೆ ಸಿಕ್ಕಿದೆ. ಇದನ್ನ ಪುತ್ತಿಲ ಪರಿವಾರದವರು ಇದನ್ನ ಒಂದು ಸರಿ ಮಾಡುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇವತ್ತು ನೋಡಬಹುದು ದೃಶ್ಯದಲ್ಲಿ ಬಾವಿಯನ್ನ ಒಂದು ಮುಚ್ಚುವಂತಹ ಕಾರ್ಯ ಇಲ್ಲಿ ನಡೀತಾ ಇದೆ. ಯಾಕಂದ್ರೆ ಈ ಮನೆಗೆ ಸಮಸ್ಯೆ ಆಗಿತ್ತು, ಬಾವಿಯಲ್ಲಿ ನೀರು ಹೆಚ್ಚಳವಾಗಿ ಏಕಾಏಕಿ ಹೆಚ್ಚಳ ಆಗ್ತಾ ಇತ್ತು, ಜೊತೆಗೆ ಅಲ್ಲಿ ಜರಿತಾ ಇತ್ತು. ಈ ಹಿನ್ನೆಲೆಯಲ್ಲಿ ಮನೆಯವರು ಸ್ವಲ್ಪ ಆತಂಕಕ್ಕೊಳಗಾಗಿದ್ರು. ಯಾಕಂದ್ರೆ ಪುಟ್ಟ ಮಕ್ಕಳಿದ್ವು, ಫ್ಯಾಮಿಲಿ ಇದ್ವು, ಒಂದು ನಾಲ್ಕೈದು ಜನ ಜೀವನವನ್ನ ಮಾಡ್ತಾ ಇದ್ರು. ಸೊ ಇವತ್ತು ಆ ಬಾವಿಯನ್ನ ಮುಚ್ಚಿಸುವಂತಹ ಕೆಲಸ ಆಗ್ತಿದೆ. ಮನೆಯವರ ರಕ್ಷಣೆ ಮಾಡಲೇಬೇಕಾದಂತಹ ಅನಿವಾರ್ಯ ಸ್ಥಿತಿ. ಮಳೆಗಾಲ ಬೇರೆ, ಜಿಲ್ಲಾಡಳಿತದ ಒಂದು ಮುಂಜಾಗ್ರತಾ ಕ್ರಮ ಕೂಡ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಒಂದು ಮನೆಯವರನ್ನ ಆದಷ್ಟು ಸುರಕ್ಷಿತವಾಗಿ ಇಡುವುದಕ್ಕಾಗಿ ಈ ಮನೆಯ ಪಕ್ಕದಲ್ಲಿರುವಂತಹ ಈ ಬಾವಿಯನ್ನ ಮುಚ್ಚಿಸುವಂತಹ ಕೆಲಸ ನಡೀತಾ ಇದೆ. ನೀವು ನೋಡಬಹುದು, ಈಗಾಗಲೇ JCB ಮೂಲಕ ಕೆಲಸವನ್ನ ಮಾಡಲಾಗ್ತಾ ಇದೆ. ಜೊತೆಗೆ ಮೇಲಿಂದಲೇ ಅಂದ್ರೆ ನೀರನ್ನ ಒಂದು ನೀರು ಇರುವಂತೆಯೇ ಮಣ್ಣನ್ನ ಒಂದು ಹಾಕುವಂತಹ ಕೆಲಸ ನಡೀತಾ ಇದೆ. ನೀವು ನೋಡ್ಬೋದು ಇಲ್ಲಿ ವಿಡಿಯೋದ ಮೂಲಕ ನೀರು ಕಾಣ್ತಾ ಇದೆ. ಈಗ ಮಣ್ಣು ಏನು ಅಲ್ಲಿಂದ ತೆಗಿತಾ ಇದಾರಲ್ಲ, ಅಲ್ಲಿಂದ ಅದನ್ನ ಮಣ್ಣುಗಳನ್ನ ತಂದು ಇದಕ್ಕೆ ಈ ಬಾವಿ ಒಳಗಡೆ ಹಾಕ್ತಾರೆ. ಆನಂತರ ಕಂಪ್ಲೀಟ್ ಆಗಿ ಈ ಬಾವಿಯನ್ನ ಮುಚ್ಚುವಂತಹ ಕಾರ್ಯ ಒಂದು ನಡೆಯುತ್ತೆ. ಇದೊಂದು ನೋಟಿಸ್ ಮತ್ತೆ ಇವರಿಗೆ ಮನೆಯವರಿಗೆ ಬಂದಿದೆ, ಜಿಲ್ಲಾಧಿಕಾರಿಯವರ ಕಾರ್ಯಾಲಯದಿಂದ ಬಂದಿರುವಂತದ್ದು. ಮೊನ್ನೆ ನಾವು ವಿಡಿಯೋ ಮಾಡಿದ ನಂತರ ಒಂದು ಭಾರಿ ದೊಡ್ಡ ಇಂಪ್ಯಾಕ್ಟ್ ಆಗಿದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಸುಮಾರು 50,000ಕ್ಕೂ ಅಧಿಕ ಜನ ಈ ವಿಡಿಯೋವನ್ನ ವೀಕ್ಷಣೆ ಮಾಡಿದ್ದಾರೆ ನಮ್ಮ ಚಾನೆಲ್ ಮೂಲಕ. ಸೊ ಸರ್ ನಮಸ್ತೆ. ಈಗ ನೀವು ಹೇಳ್ಬೇಕು, ಮೊನ್ನೆಯಿಂದ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗಿದೆ, ಒಂದು 2 ದಿವಸದಲ್ಲಿ ನಿಮಗೆ ಬಾವಿ ಮುಚ್ಚಿಸುವಂತಹ ಕಾರ್ಯ ಕೂಡ ಆಯ್ತು. ನೀವು ತುಂಬಾ ಕಷ್ಟದಲ್ಲಿದ್ರಿ, ನೀವು ಅವತ್ತೇ ಹೇಳ್ಕೊಂಡ್ರಿ, ನಾನು ತುಂಬಾ ಆರ್ಥಿಕವಾಗಿ ನಂಗೆ ತುಂಬಾ ಕಷ್ಟ ಇದೆ, ನಂಗೆ ಇದನ್ನು ಮುಚ್ಚಿಸ್ಲಿಕ್ಕೆ ನನ್ನ ಕೈಲಿ ಸಾಧ್ಯ ಇಲ್ಲ ಅಂತ ನೀವು ಹೇಳಿದ್ರಿ.
ಹೌದು,
ಮನೆಗೆ ಇರುವ ಆಗುವಂತಹ ಅನಾಹುತವನ್ನು ತಪ್ಪಿಸ್ಲಿಕ್ಕೆ ಮುಚ್ಚಿಸಲೇಬೇಕಿತ್ತು. ಇಂತಹ ಸಂದರ್ಭದಲ್ಲಿ ನಿಮಗೆ ನೆರವಾಗಿದ್ದು ಯಾರೆಲ್ಲ ಸರ್? ಯಾರೆಲ್ಲ ನೆರವಾದ್ರು ನಿಮಗೆ?
ಇದು ಪುತ್ತಿಲ ಪರಿವಾರದ ಕಾರ್ಯಕರ್ತರು ಇದಕ್ಕೆ ಸಹಭಾಗಿಯಾಗಿದ್ದಾರೆ. ಮತ್ತೆ ಗೀತಾ ಕೋಲ್ಚಾರ್ ಅಂತೇಳಿ ಒಬ್ಬರಿದ್ದಾರೆ, ಅವರು ಮಾಡಿದ್ರು.
ಸೊ ನಿಮಗೆ ಇವರೆಲ್ಲ ಸಹಕಾರ ಮಾಡಿದ್ರು. ಈಗ ಈ ಬಾವಿ ಮುಚ್ಚಿಸ್ಲಿಕ್ಕೆ ಎಷ್ಟು ದುಡ್ಡು ಅವಶ್ಯಕತೆ ಇತ್ತು ನಿಮಗೆ?
ನೋಡ್ಬೇಕಷ್ಟೇ, ಕೆಲಸ ಆಗ್ತಾ ಉಂಟಷ್ಟೇ.
ಈ ದುಡ್ಡನ್ನು ಯಾರು ಭರಿಸ್ತಾರೆ ಈಗ?
ಈಗ ಅದು ಪುತ್ತಿಲ ಪರಿವಾರದವರು ಕೊಡ್ತಾರೆ ಅಂತ ಹೇಳಿದ್ದಾರೆ.
ಅಷ್ಟು ಹಣ, ಫುಲ್ ಹಣವನ್ನ ಪುತ್ತೂರು ಪರಿವಾರದವರು ಕೊಡ್ತಾರೆ ಅಂತ ಹೇಳಿದ್ದಾರೆ.
ಹೌದು ಹೌದೌದು.
ಹಾಗಾಗಿ ನಿಮಗೆ ಧೈರ್ಯ ಇದೆ. ಮತ್ತೆ ಇವತ್ತು ನಿಮಗೆ ಈ ಆರ್ಡರ್ ಬಂದಿದೆಯಲ್ಲ, ಆರ್ಡರ್ ಅಲ್ಲಿ ಏನಿತ್ತು?
ಇವತ್ತಿಂದಲೇ ಮನೆ ಖಾಲಿ ಮಾಡಬೇಕು ಅಂತ ಹೇಳಿ ಆರ್ಡರ್ ಬಂದಿದೆ.
ಆರ್ಡರ್ ಮಾಡಿದ್ರು ಅಂದ್ರೆ ನಿಮಗೆ ಅಪಾಯ ಇದೆ ಅನ್ನುವಂತ ಹಿನ್ನೆಲೆಯಲ್ಲಿ ಶಿಫ್ಟ್ ಆಗಬೇಕು ಅಂತ ಸ್ವತಃ ಜಿಲ್ಲಾಧಿಕಾರಿ ಕಚೇರಿಯಿಂದಲೇ ಈ ತರದ ಇದು ಬಂದಿದೆ.
ಹೌದೌದು ಹೌದೌದೌದು, ಬೇರೆ ಕಡೆಗೆ ನೀವು. ಹೌದು
ಅಂದ್ರೆ ನ್ಯೂಸ್ ನಾಟೌಟ್ ಅವರ ವರದಿ ಅಲ್ಲಿ ತನಕ ಹೋಗಿದೆ DC office ವರೆಗೆ ಅಂತ ಅನ್ಕೊಳ್ತೇನೆ ನಾನು.
ಹೌದು
ಈ ವರದಿ ಆದ ನಂತರ ನಿಮಗೆ ಇಷ್ಟೊಂದು ಸ್ಪೀಡ್ ಆಗಿ ನಿಮ್ ಕೆಲಸ ಆಗ್ತಾ ಇದೆ ಅಲ್ವಾ?
ಹೌದೌದು ಹೌದು
ಈಗ ನಿಮಗೆ ಈ ಕೆಲಸ ಈಗ ಆಗ್ತಾ ಇದೆ, ನಿಮಗೆ ಮನಸ್ಸಲ್ಲಿ ಈಗ ಖುಷಿ ಇದೆ, ಎಷ್ಟು ಖುಷಿ ಇದೆ? ಬೇರೆ ಏನಾದ್ರೂ ಇನ್ನು ಬಾವಿ ಆಗ್ಬೇಕು, ಮತ್ತೆ ನೀರಿಗೆ ವ್ಯವಸ್ಥೆ ಆಗ್ಬೇಕು, ಪರ್ಯಾಯವಾಗಿ ನಿಮಗೆ ಮುಂದಿನ ವ್ಯವಸ್ಥೆ ಏನು ಅಂತ ಈಗ?
ಹೌದು. ಹೊಸ ಬಾವಿಗೆ ಅಪ್ಲೈ ಮಾಡಿದೆ ಈಗ ಪಂಚಾಯತ್ದು. ಅದು ನಂತರ ಮಳೆ ನಿಂತ ನಂತರ ಅದರ ಕಾರ್ಯವನ್ನು ಮಾಡಿಸಬೇಕಾಗ್ತದೆ.
ಮಳೆ ನಿಂತ ನಂತರ.
ಹೌದು.
ಓಕೆ, ಈಗ ನಿಮಗೆ ಎಲ್ಲಿ ತೆಗಿತೀರಿ ಹೊಸ ಬಾವಿಯನ್ನ? ಇಲ್ಲಿ ಎಲ್ಲಿ ತೆಗಿತೀರಿ?
ಅಲ್ಲೇ ಮುಂದೆ ನಾವು ನೋಡಿದ್ದೇವೆ ಮನೆ.
ಅಂದ್ರೆ ಈ ಭಾಗದಲ್ಲಿ ನೀವು ಈಗ ಹೊಸ ಬಾವಿ ಇಲ್ಲೇ ತೆಗಿತೀರಿ, ನಿರ್ಧಾರಿತವಾಗಿದೆ ಹಾಗಾದ್ರೆ ಇಲ್ಲೇ ತೆಗಿಬೇಕು ಅಂತ. ಅಂದ್ರೆ ಈ ಭಾಗದಲ್ಲಿ ಇನ್ನು ನಿಮ್ಮ ಹೊಸ ಬಾವಿ ಬರುತ್ತೆ. ಇದನ್ನ ನೀವೇ ತೆಗಿಬೇಕಾ ಅಥವಾ ಪಂಚಾಯತ್ ಅವರು ಯಾರಾದ್ರೂ ಈಗ ತೆಗಿತಾರೆ, ಮಾಡಿಸಿ ಕೊಡ್ತಾರ ನಿಮಗೆ? ಇದನ್ನ
ಅದು ಪಂಚಾಯತಿಯ ಇದರಲ್ಲಿ ನಾವೇ ತೆಗೆಸಬಹುದು.
ನೀವೇ ತೆಗಿಸಿ ಕೊಡ್ಬೇಕಾ?
ಹೌದೌದು, ಜನ ಮಾಡಿಸಿ.
ಜನ ಮಾಡಿಸಿ ಮಾಡಬೇಕಾಗತ್ತೆ ಅಲ್ವಾ?
ಹೌದು ಹೌದು
ಓಕೆ, ಈಗ ಈ ಬಾವಿ ಒಳಗಡೆ ಗೋಳೆ ಇದೆಯಲ್ಲ, ಕಂಪ್ಲೀಟ್ ಮಣ್ಣು ಹಾಕಿ ಇದನ್ನೆಲ್ಲ ಕ್ಲೋಸ್ ಮಾಡುವಂತ ಕೆಲಸ ಅಲ್ವಾ?
ಹೌದೌದು,
ಕಂಪ್ಲೀಟ್ ಮಣ್ಣು ಹಾಕಿ ಇದನ್ನ ಇದು ಮಾಡ್ತಾರೆ.
ಮುಚ್ಚಿ. ಹೌದು,
ಈಗ ಇದು ಇಷ್ಟು ಮಣ್ಣು ಇಲ್ಲಿ ತೆಗಿತಾ ಇದ್ರಲ್ಲ, ಇದು ಜಮೀನು ನಿಮ್ದೇ ಜಮೀನು ಅಲ್ಲ ಬೇರೆಯವ್ರದ್ದೇ? ಯಾವ್ದು ನಿಮ್ಮ ಜಮೀನಿಂದ ತೆಗಿತಾ ಇದ್ರು.
ನಮ್ಮ ಜಮೀನು.
ಈಗ ಮೊನ್ನೆ ಹೇಳಿದ್ರಿ ಅಂದ್ರೆ ಮಣ್ಣಿನ ಪ್ರಾಬ್ಲಮ್ ಇದೆ, ಎಲ್ಲಿಂದ ಮಣ್ಣು ತರೋದು ಅಂತ ನೀವು ಹೇಳಿದ್ರಿ.
ಹೌದು, ಪ್ರಾಬ್ಲಮ್. ಹೌದು. ಹಾಂ,
ಈಗ ಇಲ್ಲೇ ನೀವು ಈ ಮಣ್ಣನ್ನು ಹೇಗೆ ಅರೇಂಜ್ ಮಾಡಿದ್ರಿ?
ನಮ್ಮೊಂದು ಅಡಿಕೆ ಗಿಡಗಳೆಲ್ಲ ಸುಮಾರು ಹೋಗ್ತದೆ ಅದು.
ಓ, ಅಂತೂ ನಿಮ್ಮ ಕೃಷಿಗೂ ಹಾನಿ ಆಯ್ತು ಈಗ.
ಹೌದು, ಕೃಷಿ ಒಂದು 4-5 ಅಡಿಕೆ ಗಿಡ ಹೋಗ್ತದೆ.
ಎಷ್ಟು ಅಡಿಕೆ ಗಿಡ ಹೋಯ್ತು ನಿಮ್ದೀಗ? 4-5 ಅಡಿಕೆ ಗಿಡ ಅಷ್ಟೇ.
ಹಾಂ, ಒಂದು ತೆಂಗಿನ ಗಿಡ
ಒಂದು ತೆಂಗಿನ ಗಿಡ ಹೋಯ್ತು. ಓಕೆ, ಇದಕ್ಕೇನಾದ್ರೂ ನಿಮಗೆ ಪರಿಹಾರ ಸಿಗ್ತದ? ಏನಾದ್ರು ಈ ಗಿಡಗಳಿಗೆ ನಷ್ಟ ಆದಕ್ಕೆ ಅದನ್ನು ಪಂಚಾಯತ್ ಮೂಲಕ ಏನಾದ್ರು ಅರ್ಜಿ ಹಾಕುವಂತಹ ಒಂದು ಇದು ಇಟ್ಕೊಂಡಿದ್ದೀರಿ ಹಾಗಾದ್ರೆ ಅಲ್ವಾ?
ನೋಡ್ಬೇಕಷ್ಟೇ. ಪಂಚಾಯತ್. ಹೌದು.
ಒಟ್ಟಿನಲ್ಲಿ ನಿಮಗೀಗ ಒಂಥರ ನಾನು ಕೇಳೋದು ನಿಮಗೆ ಖುಷಿಯ, ನಿಮಗೆ ನೋವಾ, ಈಗ ಯಾವ ತರ ನಿಮಗೆ ಅನುಭವ ಆಗ್ತಾ ಇದೆ ನಿಮಗೆ ಇಲ್ಲಿ?
ಬಾವಿ ಒದ್ದು ಬೇಸರವೇ,
ಹಾ
ಆದರೆ ತುಂಬ ಡೇಂಜರ್ನ ಪ್ಲೇಸ್ ಆಗಿತ್ತು.
ಹಾ
ಅದು ಮುಚ್ಚುವುದೇ ಒಳ್ಳೆಯದು ಅಂತ ಕಾಣ್ತದೆ.
ಓಕೆ, ಈಗ ನೀವು ಇದನ್ನ ಬಿಡಬೇಕು ಅಂತ DC ಆಫೀಸಿಂದಲೇ ನಿಮಗೆ ಬಂದಿರುವಂತಹ ಒಂದು ಲೆಟರ್. ಆ ಲೆಟರ್ ಅಲ್ಲಿ ಏನಿದೆ ಅಂತ ನೋಡುವಣ.
ಹೌದೌದು.
ನೋಡಿ, DC ಆಫೀಸಿಂದ ನಮ್ಮ ವರದಿ ಬಂದ ನಂತರ DC ಆಫೀಸಿಂದ ಮಂಗಳೂರಿಂದ ಒಂದು ಲೆಟರ್ ಬಂದಿದೆ ಇವರಿಗೆ, ತಕ್ಷಣ ನೀವು ಮನೆಯನ್ನ ಖಾಲಿ ಮಾಡಬೇಕು ಅಂತ ಹೇಳಿದೆ. ಆದ್ರೆ ಆ ವರದಿಯಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ ನೋಡುವ.
ಈ ಪ್ರಕಾರವಾಗಿ ನೋಡಿದ್ರೆ, ಮೇಲ್ಕಾಣಿಸಿದ ಉಲ್ಲೇಖ ಸಂಬಂಧಿಸಿದಂತೆ ಅಜ್ಜಾವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಜ್ಜಾವರ ಗ್ರಾಮದ ಮುಳ್ಯ ಅಟ್ಲೂರು ಎಂಬಲ್ಲಿ ಶಾರದಾ ಪಿಕೋ ಪುರುಷೋತ್ತಮ ಮುಳ್ಯರವರ ಜಮೀನಿನಲ್ಲಿ ವಾಸ್ತವ್ಯವಿದ್ದ ಕಟ್ಟಡ ನಂಬರ್ 512ರಲ್ಲಿ ಪಡಿತರ ಚೀಟಿಯಲ್ಲಿ ವಾಸ್ತವ್ಯವಿರುವ ಮನೆ ಮಾಲೀಕರ ಶಾರದಾ ಪಿ ತಮಗೆ ವಾಸ್ತವ್ಯದ ಮನೆ ಬಳಿ ಕುಡಿಯುವ ನೀರಿಗಾಗಿರುವಂತಹ ಬಾವಿಯ ಒಳಭಾಗದಲ್ಲಿ ಭೂಕುಸಿತಗೊಂಡಿರುವ ಬಾವಿಯನ್ನು ಮುಚ್ಚುವಂತೆ ತಮಗೆ ದಿನಾಂಕ ನೋಟಿಸ್ ನೀಡಲಾಗುತ್ತದೆ. ಸದ್ಯ ಬಾವಿಯ ಮನೆಯ ಸಮೀಪ ಅಪಾಯಕಾರಿ ರೀತಿಯಲ್ಲಿ ಇರುವುದರಿಂದ ಮಳೆಗಾಲ ಮುಗಿಯುವವರೆಗೆ ತಾವು ಆ ಮನೆಯಲ್ಲಿ ವಾಸವಿರುವುದು ಅಪಾಯವಾಗಿರುತ್ತದೆ. ಆದ್ದರಿಂದ ತಾವು ಮಳೆಗಾಲ ಮುಗಿಯುವವರೆಗೆ ತಮ್ಮ ಸಂಬಂಧಿಕರ ಮನೆಯಲ್ಲಿ ವಾಸವಿರುವಂತೆ ಅಥವಾ ಗ್ರಾಮ ಪಂಚಾಯತ್ ಸೂಚಿಸಿರುವ ಮೇನಾಲ ಪರಿಸ್ಥಿತಿ ಗಂಜಿ ಕೇಂದ್ರಕ್ಕೆ ಆಶ್ರಯ ಪಡೆಯುವ ಮೂಲಕ ಪ್ರಾಕೃತಿಕ ವಿಕೋಪದ ಸಮರ್ಪಕ ನಿರ್ವಹಣೆ ಸಹಕಾರದಿಂದ ನೋಟಿಸ್ ನೀಡಲಾಗಿದೆ. ಇದನ್ನ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯತ್ ಅಜ್ಜಾವರ ಇವರು ಇದು ಮಾಡಿದ್ದಾರೆ. ಅಂದ್ರೆ ಇದು ಬಂದಿರುವಂತದ್ದು ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ದಂಡ ಕಾರ್ಯಾಲಯದಿಂದ ಈ ಒಂದು ಜ್ಞಾಪನಾ ಪತ್ರವನ್ನು ಕಳಿಸಿಕೊಟ್ಟಿದ್ದಾರೆ ಅವರು, ಅಲ್ವಾ?
ಹೌದೌದು.
ಈ ಜ್ಞಾಪನಾ ಪತ್ರಕ್ಕೆ ನೀವು ಯಾವ ರೀತಿ ಸ್ಪಂದನೆ ಮಾಡಿದ್ರಿ ಇದನ್ನು ನೋಡಿ? ಯಾಕಂದ್ರೆ ಇದರಲ್ಲಿ ನಾವೇನು ಮಾಡಿಸಿಕೊಡ್ತೇವೆ ಅಂತ ಏನಿಲ್ಲ, ಇದರಲ್ಲಿ ಇರೋದು ನೀವು ಎದ್ದು ಹೋಗಿ ಅಂತ ಅಷ್ಟೇ ಇರೋದು ನಿಮ್ಮ ಅಪಾಯಕ್ಕೆ.
ಅದೇ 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 ಅದೇ.
ಆಗ ನಿಮಗೆ ಈ ಸಂದರ್ಭದಲ್ಲಿ
ಅವರು ಇವತ್ತು ಬಂದಿದ್ರು, PDO ಮತ್ತು ವಿ ಅವರು ಬಂದಿದ್ರು.
ವಿ ಅವರು ಬಂದಿದ್ರು,
ಹೌದೌದು. RI ಅವರು ಕಾಲ್ ಮಾಡಿ ಹೇಳಿದರು ಹಾಗೆ ಅದನ್ನು ಶೀಘ್ರದಲ್ಲಿ ಮುಚ್ಚಬೇಕು ಅಂತ.
ಏನಂತ
ಆಗ ನಾವು ಹೌದು, ಅವರು ಬರುವ ಹೊತ್ತಿಗೆ ನಾವು ಅದನ್ನು ಮುಚ್ಚುವ ಕಾರ್ಯಕ್ಕೆ ತೊಡಗಿದ್ದೆವು.
ಮುಚ್ಚಬೇಕು ಅಂತ ಹೇಳಿ. ತೊಡಗಿದ್ದೀರಾ?
ಹೌದು, ನೀರನ್ನೆಲ್ಲ ಖಾಲಿ ಮಾಡಿ.
ನೀರೆಂತ ಹೇಗೆ ಖಾಲಿ ಮಾಡಿದ್ರಿ? ಹೇಗೆ ಪ್ರೋಸೆಸ್ ಆಯ್ತು ಇದನ್ನ? ನೀರ್ ಎಲ್ಲ ಏನ್ ಮಾಡಿದ್ರಿ ಇದನ್ನ?
ಅದು ಪಂಪಿನಿಂದ ನೀರನ್ನೆಲ್ಲ ಖಾಲಿ ಮಾಡಿದೆವು.
ಪಂಪ್ ನೀರೆಲ್ಲ ಖಾಲಿ ಮಾಡಿದ್ರಿ.
ಹೌದೌದು,
ಆದ್ರೂ ನೀರು ತುಂಬ್ತಾ ಇತ್ತಾ ವಾಪಸ್ ವಾಪಸ್ಸು ಒಳಗಡೆ?
ಸ್ವಲ್ಪ.
ಸ್ವಲ್ಪ ಸ್ವಲ್ಪ ಬರ್ತಾ ಇತ್ತು.
ಹೌದೌದು.
ನೋಡಿದ್ರಲ್ಲ ವೀಕ್ಷಕರೇ, ಈಗ ಇಷ್ಟೊಂದು ಡೆವಲಪ್ಮೆಂಟ್ಸ್ ಆಗಿದೆ ಇವರ ಮನೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೆಲಸಗಳು ಕೂಡ ನಡೀತಾ ಇದ್ದಾವೆ. ಒಟ್ನಲ್ಲಿ ಇಂತಹ ಒಂದು ಕೆಲಸದ ಮೂಲಕ ಇವರಿಗೆ ಒಂದು ಸಮಾಧಾನಕರ ರೀತಿಯಲ್ಲಿ ಬೇಗ ಪರಿಹಾರ ಆಗಬೇಕು ಅನ್ನುವಂತ ರೀತಿಯಲ್ಲಿ ಇವರಿಗೊಂದು ವಿಶೇಷವಾದಂತಹ ಒಂದು ಕೆಲಸವನ್ನು ಮಾಡಿಕೊಡಲಾಗಿದೆ. ಅದರಲ್ಲೂ ಕೂಡ ಪುತ್ತಿಲ ಪರಿವಾರದವರ ಮೂಲಕ ಈ ಒಂದು ಕಾರ್ಯ ಆಗ್ತಾ ಇರೋದು ನಿಜಕ್ಕೂ ಕೂಡ ಒಂದು ಶ್ಲಾಘನೀಯ ವಿಚಾರ. ಅಂದ್ರೆ ಒಳ್ಳೆ ಕೆಲಸವನ್ನ ನಾವು ಒಳ್ಳೆ ಕೆಲಸ ಅಂತಲೇ ಹೇಳಬೇಕಾಗುತ್ತೆ ಯಾವಾಗ್ಲೂ ಕೂಡ.
ಪಂಚಾಯತಿಯಲ್ಲಿ ತುಂಬಾ ಇದು ಪ್ರೋತ್ಸಾಹ, ಇದು ನಮಗೆ ಇದು ಕೊಟ್ಟದ್ದು ಗೀತಾ ಕೋಲ್ಚಾರ್ ಅಂತ ಹೇಳಿ.
ಗೀತಾ ಕೋಲ್ಚಾರ್ ಅಂತ ಹೇಳಿ ಅವರು ನಿಮಗೆ ತುಂಬಾ ಇದು ಮಾಡಿದ್ದಾರೆ.
ಹೌದೌದು, ಹೆಲ್ಪ್ ಮಾಡಿದ್ದಾರೆ. ಹೌದು.
ಓಕೆ,
ಸುಧಾಕರ್, ದುರ್ಗಾ ಮೂವರ್ಸ್ ಸುಳ್ಯ, ಪುತ್ತಿಲ ಪರಿವಾರ, ಇವರೆಲ್ಲ ನಮಗೆ ಇದು ಸಹಾಯ ಮಾಡಿದ್ದಾರೆ. ಪುಟ್ಟ ಪಿಗ್ಮಿ, ಪುತ್ತಿಲ
JCB
Puneeth Kunchadka ಇವರು JCB ಕೊಟ್ಟು ಸಹಕರಿಸಿದ್ದಾರೆ.
ಸಹಾಯ ಮಾಡಿದ್ದಾರೆ.
ಹೌದು.
ನಿಮಗೆ ಮಾಧ್ಯಮದ ಮೂಲಕ ತುಂಬಾ ಪ್ರಚಾರ ಸಿಕ್ಕಿತ್ತು ಅಂತ ನಾನು ಭಾವಿಸಿದ್ದೇನೆ.
ತುಂಬ ಪ್ರಚಾರ ಆಯ್ತು.
ನ್ಯೂಸ್ ನಾಟೌಟ್ ಅವರು ನಿಮ್ಮ ಕರೆಗೆ ಇಲ್ಲಿಗೆ ಹೋಗೊಟ್ಟು ನಾವು ಬಂದು ಈ ಒಂದು ಇದನ್ನ ಇದು ಮಾಡಿದ್ವಿ. ಜನಗಳ ಮೂಲಕ ತುಂಬಾ ಜನರಿಗೆ ತಲುಪ್ತು.
ಹೌದು
ಒಂದು 50,000 ಜನರು ಇದನ್ನ ವೀಕ್ಷಣೆ ಮಾಡಿದ್ರು. ತುಂಬಾ ಜನ ನಿಮಗೆ ಧೈರ್ಯ ಕೂಡ ತುಂಬಿದ್ರು, ಏನಾಗುದಿಲ್ಲ, ಬಾವಿನ ಮುಚ್ಚಿಸಿ ಅಂತ ಕೆಲವರು ಹೇಳಿದ್ರು. ಇನ್ನು ಕೆಲವರು ಆದಷ್ಟು ಬೇಗ ನೀವು ಬೇರೆ ಕಡೆ ಮನೆಗೆ ಹೋಗಿ ಅಂತ ನಿಮಗೆ ಸಲಹೆ ಕೊಟ್ಟರು ಜನರು. ಕೆಲವರು ನಿಮ್ಮನ್ನ ಬ್ಯಾಂಗ್ಳೂರಿಂದ ಕೂಡ ಹುಡ್ಕೊಂಡು ಬಂದಿದ್ದಾರೆ ಅಂತ ನೀವೇ ಹೇಳಿದ್ರಿ ಅಲ್ವಾ?
ಹೌದು ಹೌದು,
ಬೆಂಗಳೂರಿಂದ ಕೂಡ ಜನ ಒಬ್ರು ಬಂದು ಸಹೃದಯಿ ನಮ್ಮ ನ್ಯೂಸ್ ನಾಟೌಟ್ ನ ವೀಕ್ಷಕರೊಬ್ರು ಇಲ್ಲಿ ಬಂದು, ಅವ್ರ ಹೆಸರೇನು ಸರ್? ಹೆಸರು ಮರ್ತೋಗಿದೆ.
ಹೆಸರು ಮಾಡ್ತಾ ಇದ್ದೀನಿ.
ಬಟ್ ಒಬ್ರು ವ್ಯಕ್ತಿ ಯಾರೇ ಆಗಿರ್ಲಿ, ಅವರು ಚೆನ್ನಾಗಿರ್ಲಿ, ಯಾಕಂದ್ರೆ ಅವರಷ್ಟು ದೂರದಿಂದ ಬಂದು ಇವರ ಒಂದು ಕಷ್ಟ ಸುಖಕ್ಕೆ ಆ ಒಂದು ಧೈರ್ಯ ಹೇಳುವಂತ ಪ್ರಯತ್ನವನ್ನ ಬೆಂಗಳೂರಿಂದ ಬಂದು ಮಾಡಿದ್ದಾರೆ ಅಂತ ಹೇಳಿದ್ರೆ really hats off you sir. ಇಲ್ಲಿಂದ ನಾವು ಹೇಳ್ತೇವೆ. ನಿಮ್ಮ ಹೆಸರು ಅವರಿಗೆ ಮರೆತು ಹೋಗಿದೆ, ಆದ್ರೂ ಕೂಡ ಈ ಮೂಲಕ ನಿಮಗೂ ಕೂಡ ನಾವು ಧನ್ಯವಾದಗಳನ್ನ ಹೇಳ್ತೇವೆ. ಜೊತೆಗೆ ಯಾರ್ಯಾರು ಈ ಕೆಲಸದಲ್ಲಿ ಭಾಗಿಯಾಗಿದ್ದೀರಿ, ಈ ಮನೆಯವರನ್ನು ಒಂದು ರಕ್ಷಣೆ ಮಾಡಬೇಕು ಅಂತ ಹೇಳುವಂತ ವಿಚಾರದಲ್ಲಿ ಯಾರ್ಯಾರು ಕೈ ಜೋಡಿಸಿದ್ರಿ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಇದ್ರಿ, ಅವ್ರಿಗೆಲ್ರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನ ನ್ಯೂಸ್ ನಾಟೌಟ್ ಸಲ್ಲಿಸುತ್ತೆ. ಅದೇ ರೀತಿಯಲ್ಲಿ ಈ ಬಾವಿ ಕಂಪ್ಲೀಟ್ ಆಗಿ ಮುಚ್ಚುವಂತಹ ಕಾರ್ಯ ನಡೆಯುತ್ತೆ. ಎಷ್ಟೊತ್ತು ಬೇಕಾಗುತ್ತೆ ಸರ್ ಇದು ಬಾವಿ ಕಂಪ್ಲೀಟ್ ಆಗಿ ಮುಚ್ಚಲಿಕ್ಕೆ?
ಈಗ ಒಂದು 2-3 ಗಂಟೆ ಬೇಕಾಗ್ತದೆ.
3 ಗಂಟೆ ಬೇಕಾಗ್ತದೆ. ಪಂಪಲ್ಲಿ ಒಳಗುಂಟಾ?
ಪಂಪ್ ಒಳಗುಂಟದ.
ಅಯ್ಯೋ, ಎಷ್ಟು ಸ್ವಲ್ಪ ಇದೆ ಅಷ್ಟೇ ಇದು ಇನ್ನು ಮುಚ್ಚಲಿಕ್ಕೆ. ಸುಮಾರಾಗಿ ಮಣ್ಣು ಬಿದ್ದಿದೆ, ಇಲ್ಲಿ ನೀರೆಲ್ಲ ಮೇಲೆ ಬಂದಿದೆ. ಮೇ ಬಿ ಇನ್ನೊಂದು ಹಾಫ್ ಅನ್ ಅವರ್ ಅಲ್ಲಿ ಇದೆಲ್ಲ ಕ್ಲಿಯರ್ ಆಗ್ಬೋದು ಅನ್ಸುತ್ತೆ ಅಲ್ಲ?
ಹ್ಮ್, ಆಗ್ಬೋದು ಆಗ್ಬೋದು ಆಗ್ಬೋದು.
ಹಾಫ್ ಅನ್ ಅವರ್ ಅಲ್ಲಿ ಆಗ್ಬೋದಲ್ಲ?
ಮಣ್ಣು ಬೇಕಲ್ಲ ಅಲ್ಲಿ ಮಣ್ಣು ಅಷ್ಟು ಅದು ಭೂಮಿ ಬೇಕಲ್ಲ.
ಅಲ್ಲ, ಮಣ್ಣಿಗೆ ಬೇರೆ ಇದುಂಟಲ್ಲ ತೆಗಿಲಿಕ್ಕೆ ಉಂಟು. ಹೌದು
ಇನ್ನೊಂದು ಅರ್ಧ ಗಂಟೆಯಲ್ಲಿ ಇದು ಕ್ಲಿಯರ್ ಆದ್ರೆ ಫುಲ್ ಲೆವೆಲ್ ಆಗ್ತದೆ.
ಹೌದು, ಲೆವೆಲ್ ಆಗ್ತದೆ.
ಮತ್ತೆ ಗಟ್ಟಿ ಮಾಡ್ಲಿಕ್ಕೆ ಎಂತ ಮಾಡ್ಬೋದು?
ಗಟ್ಟಿಯಲ್ಲಿ ಮಾಡ್ಲಿಕ್ಕೆ ಗಟ್ಟಿ ಆಗ್ತದೆ.
ಮಾಡ್ಲಿಕ್ಕೆ ಆಗ
ಈಗ ಕೆಸರಲ್ಲಿ ಇದಾಗ್ತದಲ್ಲ, ಗಟ್ಟಿ ಆಗ್ತದೆ ಅದು.
ಕೆಸರ ಆಗ್ತದಲ್ಲ.
ಅದೇ ಮತ್ತೆ ಆ ಸತಿ ಯಾವುದು ನಮಗೆ ಇದು ಆಗುವಾಗಲೇ ಗೊತ್ತಾಯ್ತು.
ನಿಮಗೆಲ್ಲ ಯಾವಾಗ ವಿಷಯ ಗೊತ್ತಾಯ್ತು ಇದು?
ಗೊತ್ತಾಗಿದೆ.
ಅಲ್ಲ, ಬಂದಿದ್ದೀರಾ?
ಅಲ್ಲಿಂದಲೇ ಬಂದೇವೆ ನಾವು.
ನಮ್ಮ ಇಲ್ಲಿ
ಅಲ್ಲಲ್ಲ, ಇದೀಗ ಈ ತರದೊಂದು ಮುಚ್ತಾ ಇದ್ದಾರೆ ಅಂತ ನಿಮಗೆ ಯಾವಾಗ ಗೊತ್ತಾಯ್ತು?
ಅದು JCB ಅಲ್ಲಿ ಸೌಂಡ್ ಬರ್ತಾ ಇತ್ತಲ್ಲ, ಹಾಗೆ ಗೊತ್ತಾಯ್ತು.
ಹಾ, ಹಾಗೆ ಹಾಗೆ ಗೊತ್ತಾಯ್ತಾ? ನಿಮ್ಮ ಹೆಸರು?
ರವೀಶ್ ಅಂತೇಳಿ.
ನಿಮ್ದು?
ಗಣೇಶ್ ಗಣೇಶ್.